ಇದು ಉದ್ದೇಶಿಸಿ ಮಾತಾಡ್ಬೇಕಾಗ್ತದ.
ಮೆಮೊರಾಂಡಮ್ ಅಲ್ಲ, ಮೆಮೊರಾಂಡಮ್ ಕೊಟ್ಟು
ಇಲ್ಲ, ನೀವು ಇನ್ನೊಂದು ಐದು ಹತ್ತು ನಿಮಿಷ ವೇಟ್ ಮಾಡಿ ಸರ್, ನೀವು ರೆಸ್ಟ್ ಮಾಡಿ.
ನಾನು ಅದೇ ಕೇಳಿದ್ದು ಮತ್ತೆ ನಿಮಗೆ.
ಇಲ್ಲ, ನಾವು ಒಳಗೆ ಬರ್ತೇವೆ ಈಗ ಮಾತಾಡಿ ಮಾತಾಡಿ ಮನೆ ಪತ್ರ ಕೊಡ್ತೇವೆ ಸರ್.
ಇಲ್ಲ ಸರ್, ಮನೆ ಕೊಡ್ತೀವಿ ಕರಿ ಅಂತಂದ್ರೆ ಸರ್.
ಸರಿ, ಮಾತಾಡಿ.
ಓಕೆ ಸರ್, ಓಕೆ ರೀ.
ಚೌಡಯ್ಯನವರ ಮೂರ್ತಿ ಭಗ್ನ ಮಾಡಿದ ಕಿಡಿಗಾಡಿಗಳಿಗೆ, ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನ ಮಾಡಿದ ಕಿಡಿಗಾಡಿಗಳಿಗೆ ಮನವಿ ಪತ್ರ ಕೊಡಲು ಎಸ್ ಪಿ ಕಚೇರಿ ಒಳಗೆ ಬಿಡದ.
ನಮ್ದು ಏನು ರಿಕ್ವೆಸ್ಟ್, ನಾವೇನು ಜಗಳ ಒದರಾಡ್ಲಕ್ ಸಿಡಿ ಮ್ಯಾಗ ಕೂತು ಸಿಸ್ಟಮೆಟಿಕ್ ನಿಮಗೆ ಮೆಮೊರಂಡಮ್ ಕೊಡ್ಬೇಕು.
ನಮ್ದು ನಿಮಗೆ ಕೊಡ್ತೇವೆ ನಾವ್ರಿ ಅಲ್ಲಿ.
ಏನು ಹುಚ್ಚು ಮಾಡೋದಿಲ್ಲ, ಏನೂ ಇಲ್ಲ.
ಇಲ್ಲಿ ಕರೆಕ್ಟ್ ಆಗಲ್ಲ ಸರ್, ಕರೆಕ್ಟ್ ಅಲ್ಲ. ಇದೊಂದು ರಿಕ್ವೆಸ್ಟ್ ಮಾಡ್ಕೊರಿ, ರಿಕ್ವೆಸ್ಟ್ ಮಾಡ್ತೀವಿ. ನಮ್ಗೆ ಅಲ್ಲೇ ಡಿ ಸಿ ಆಫೀಸ್ ಹ್ಯಾಂಗೆ ಕುಂತ ಕೇಸ್ ಕೊಡ್ತೀವಿ, ಆ ಟೈಪ್ ಕೊಡ್ತೀವಿ. ನಾವೇನ ಹತ್ತು ತಾಸು ಗಂಟ್ಲೆ ಭಾಷಣ ಮಾಡೋರಲ್ಲ. ಅಣ್ಣವರು ಇವ್ರು ಒಬ್ಬರು ಇಬ್ಬರು ಮಾತಾಡ್ತಾರ, ಕೊಡ್ತಾರ. ಇದೊಂದು ನಮ್ಮ ರಿಕ್ವೆಸ್ಟ್ ನೋಡ್ರಿ.
ದಯಮಾಡಿ ನಮಗೆ ಅವಕಾಶ
ಹತ್ತು ಜನ ಇದ್ರೆ ನಾವು ಅಲೋ ಮಾಡಿ ಅಲ್ಲಿ.
ಸರ್, ಒಬ್ಬ ವ್ಯಕ್ತಿ ಮೇಲೆ ಹಲ್ಲೆ ಆಗಿಲ್ಲ, ಒಬ್ಬ ಮಹಿಳೆ ಮೇಲೆ ಆಗಿದೆ, ಒಬ್ಬ ಶರಣ ಮೇಲೆ ಹಲ್ಲೆ ಆಗಿದೆ ಸರ್.
ಅವಕಾಶ ಮಾಡ್ಕೊಡಿ ಸರ್, ನಾವು
ನಾವು ಯಾರು ಹುಚ್ಚುಚ್ಚು ಮಾಡಲ್ರಿ.
ಶಾಂತಿ ರೀತಿ ಕುಂದಿರ್ತೀವಿ.
ಏ, ಒಂದ್ ಮಿನಿಟ್, ಒಂದ್ ಮಿನಿಟ್, ಒಂದ್ ಮಿನಿಟ್. ಏ, ಹಾಕು, ಒಂದ್ ಮಿನಿಟ್, ಮೇಡಮ್. ಸರ್, ಜಿಲ್ಲಾ ಕಚೇರಿಗೆ ಹೋಗ್ತೀವಿ, ಜಿಲ್ಲಾ ಅಧ್ಯಕ್ಷನ ಸ್ಟೆಪ್ಸ್ ಮ್ಯಾಗೆ ಬರ್ ಇಲ್ಲಿನ ಬಾಸ್ ನೀವು ಇದು ಬಳಕ ನಾವು ನಿಮ್ಮ ಅಧಿಕಾರ ನಿಮ್ಮ ಸೆಕ್ಷನ್ ಬಂದು ನಾವು ಕೊಡ್ಬೇಕಲ್ಲ.
I G office ಎಲ್ಲ ಇದೆ. ಪ್ರತಿಯೊಂದು ಪ್ರತಿಯೊಬ್ಬರು ಇಲ್ಲ, ಒಂದು ನಿಮಿಷ, ಇಲ್ಲ, ಒಂದು ನಿಮಿಷ.
ಸರ್, ಅಲ್ಲಿನೂ ಡಿ- ಅವ್ರದ್ದು
ಪ್ರತಿಯೊಬ್ಬರು ಇಲ್ಲೇ ಬರ್ತಾರೆ, ಇಲ್ಲೇ ಪ್ರೊಟೆಸ್ಟ್ ಮಾಡ್ತೀವಿ ನಾವು. ಬಂದು ಇಲ್ಲೇ ಮೆಂಬರ್ ಪ್ರತಿಯೊಂದು ಪ್ರೊಟೆಸ್ಟ್ ಇಲ್ಲೇ ಒಬ್ಬರಿಗೆ ಫಂಕ್ಷನಿಂಗ್.
ಹಾ, ಬಿಡ್ತಾರೆ, ನಾಲ್ಕು ಮಂದಿ ಬಿಡ್ತಾರೆ.
ಇಪ್ಪತ್ತು ಮಂದಿ ಇಪ್ಪತ್ತು ಮಂದಿ ಬರ್ತೀವಿ ಅಂದ್ರ
ನಾವು ಹತ್ತು ಮಂದಿಗೆ ಬಂದ್ರೆ ನಾನು ಚಾಂಬರ್ ಒಳಗಡೆ
ಹಾ,
ಸರ್ ಚಂಬರ್ ಬ್ಯಾಡ ಸರ್, ಚಂಬರ್ ಬ್ಯಾಡ್ರಿ.
ಕೂರಿಸಿ ನಾನು ಚಾಂಬರ್ ಹಾ
ನಾವೇನಂತೇವೆ ಸರ್, ಈಗ ಡಿ ಸಿ ಅವರು ಹೆಂಗ ಆ ಸ್ಟೆಪ್ ಮ್ಯಾಗ
ಚಂಬರ್ ದುನಿಯಾ ಸಲ ಬಂದೀವಿ ನಾವು
ಅದ
ಕೂತ್ಕೊಂಡು ಮನವಿ ಪತ್ರ ತಗೋತಾರ, ನಮಗೂ ಅಲ್ಲೇ ಅವಕಾಶ ಮಾಡಿ
ಆಯ್ತು ಆಯ್ತು.
ಇಲ್ಲಪ್ಪ, ಯಾರಿಗೂ ಅವಕಾಶ ಮಾಡಿಕೊಡಲ್ಲ ನಾವು.
ಕೊಡ್ರಿ ಅಂತ.
ಎಸ್ ಪಿ ಆಫೀಸು ಇಲ್ಲೇ ಇಲ್ಲೇ ಪ್ರತಿ ಸಲ ಮೆಮೊರಾಂಡಮ್ ಇಲ್ಲೇ ತಗೊಳ್ತೀವಿ ನಾವು.
ಸರ್. ಅವ್ರು ದಿನ ಎಂಟತ್ತು
ತಾವು ತಾವು ನಮ್ಮ
ಈಗ ಹಿಂಗಾಗ್ತದ್ರಿ.
ಮಂದಿ ಬರ್ತಾರ ಅವ್ರು ಪ್ರತಿ ಸಲನು.
ತಾವು ಏನು ಟ್ರೆಡಿಷನಲ್ ಆಗಿ ಏನು ಇರ್ತದೆ
ಇಲ್ಲ
ನಮ್ದೇನ್ ರಿಕ್ವೆಸ್ಟ್,
ತಾವು ಅದು
ನಮಗ
ನಮ್ದೇನಾರ
ರೆಸ್ಪೆಕ್ಟ್ ರೆಸ್ಪೆಕ್ಟ್ ತಗೊಳ್ಳಿ. ನಾನು ಬೆಳಿಗ್ಗೆನೂ ತಮ್ಗೆ ಹಚ್ಚಿದ್ದೀನಿ, ಹೌದಾ ಅಲ್ವಾ? ನಾನು ಖುದ್ದಾಗಿ ಫೋನ್ ಹಚ್ಚಿದ್ದೀನಿ, ತಮ್ಮದು ಪ್ರೊಟೆಸ್ಟ್ ಎಷ್ಟು ಗಂಟೆಗಿದೆ, ಎಲ್ಲಿವರೆಗೆ ಬರ್ತೀರಾ, ಎಷ್ಟು ಹೊತ್ತಿಗೆ ಬರ್ತೀರಾ ಕೇಳ್ಕೊಂಡು ನಿಮಗೋಸ್ಕರ ನಾನು ಕಾಯ್ತಾ ಇದ್ದೇನೆ.
ಮಾತಾಡಿದ್ವಿ ಎಸ್ ಸರ್.
ಹಾಂ, ತಮ್ಮದು ಮೆಮೊರಾಂಡಮ್ ತಗೊಂಡಿದ್ದ ಮೇಲೆ ನಾನು ನನ್ನ ಮುಂದಿನ ಕೆಲಸ ನಾನು ಶುರು ಮಾಡ್ತೀನಿ ಅಂತ ಹೇಳಿ ಅವರು ಟೈಮಿಂಗ್ ಕೇಳ್ಕೊಂಡು ನಾನು ಅದುವರೆಗೆ ಇದ್ದೀನಿ.
ಇಲ್ಲ, ಅದಕ್ಕೆ ನಿಮ್ಗ ಅಭಿನಂದನೆಗಳು ಸರ್. ಅದು
ನಾನು ಎಷ್ಟು ಬೆಲೆ ಕೊಡ್ತಾ ಇದ್ದೀನಿ, ನನ್ನ ಮಾತಿಗೆ ತಾವು ಹಂಗೇನೆ ಬೆಲೆ ಕೊಡಬೇಕಾಗುತ್ತೆ.
ಇಲ್ಲ ಸರ್, ನಾವು ಬೆಲೆ ಕೊಡ್ತೇವೆ ಸರ್.
ಅದೇ ನಾನು ಹೇಳ್ತಾ ಇರೋದು.
ನಾವು ನೋಡಿ ಸರ್, ನಿಮ್ ಬಿಟ್ಟು ನಿಮ್ ವಿರುದ್ಧ ನಾವು ಹೋಗೋರಿಲ್ಲ.
ಇಲ್ಲಿ ತಾವು ಏನಿದೆ ಮೆಮೊರಾಂಡಮ್ ಕೊಟ್ಟಿದ್ದು ಎಲ್ಲರಿಗೂ ನೋಡಿ, ತಾವು ತಾವು ಒಂದು ಪೊಲೀಸ್ ಪೊಲೀಸ್ ಅಂದಮೇಲೆ ಒಂದು ಕೆಲವೊಂದು ಡಿಸಿಪ್ಲಿನ್ಸ್ ಇರುತ್ತೆ, ನಾವು ಅದು ಇದು ಮೇರಕ್ಕಾಗೋದಿಲ್ಲ, ತಾವು ಅರ್ಥ ಮಾಡ್ಕೋಬೇಕು.
ನಾವೇನಂತೀವಿ ಸರ್, ಈಗ ಎಲ್ಲಾ ಕಡೆ ಈಗ ಡಿ ಸಿ ಕಚೇರಿ ಬಲ್ಲಿ ಹೋಗ್ತಾರೆ ಸರ್. ಇಲ್ಲ ಸರ್, ಅರ್ಥ ಅಂದ್ರೆ ಹೆಂಗಂದ್ರೆ ನಮ್ದು
ಅಲೌಡ್ ಇದ್ರೆ ನಾನು ಯಾವಾಗಲೂ ನಾನು ಯಾಕೆ ಸುಮ್ಮನೆ ಬೇಡ ಅಂತೇಳಿ ಅದಕ್ಕೂ ತಾವು ರೆಸ್ಪೆಕ್ಟ್ ಮಾಡಬೇಕು.
ಹಾ
ಸರ್,
ಸರ್ ಇಲ್ಲಿ ರೋಡ್ ಮ್ಯಾಗ
ನಮ್ಮದು ತಮ್ಮದು
ನಮ್ಮ ನಮ್ಮ ರಿಕ್ವೆಸ್ಟ್ ಏನಂದ್ರೆ ಸರ್ ಸರ್
ಕೊಟ್ರೆ ನಿಮಗ್ ಸರಿ ಅನಸ್ತದ ಸರ್ ಇದು?
ಇಲ್ಲ, ಮನಿ ಪತ್ರ ಇಲ್ಲೇ ತೋರಿ.
ಪ್ರತಿಯೊಂದು ರೆಸ್ಪೆಕ್ಟ್ ತಾವು ಇಲ್ಲೇ ತಗೊಳ್ಳಿ. ಹಾ, ನಾನು ಅವಕಾಶ ಇದ್ರೆ ಕೊಡ್ತಾ ಇದ್ದೇನೆ.
ಇಲ್ಲ, ಇಪ್ಪತ್ತು ಜನಕ್ಕೆ ಅಲೋ ಮಾಡ್ತಾರಂತ ಇಪ್ಪತ್ ಮಂದಿಗೆ
ಒಂದು
ಇಲ್ಲ, ಇಪ್ಪತ್ತು
ಅಲೋ
ಇಪ್ಪ ಇಪ್ಪತ್ತು
ಮಂದಿ ಹೋಗಮ್ಮ.
ಮಾಡ್ತಾರಂತ.
ಬ್ಯಾಡ್ರಿ ಮೇಡಮ್, ಅವ್ರು ಓಸು ಮಂದಿ ಬಿಟ್ಟು ನಮ್ ಸಲ ಬಂದವ್ರಿಗೆ
ಅಂದ್ರ ಬೇಡ, ನಾವು
ಹಾ.
ಬಿಟ್ಟು ನಾವು ಒಳಗೆ ಹೋಗೋಣ. ಮೇಡಮ್ ಮಾಡ್ತೀವಿ, ನಾವು ಮನವಿ ಮಾಡ್ತೀವಿ. ಎಸ್ ಪಿ ಸಾಹೇಬ್ರು ನಮ್ಗೆ ನಾವು ಅವಕಾಶ ಕೊಟ್ಟಿಲ್ಲ, ನಮ್ಗೆ ರೋಡಿ ಮೇಲೆ ಕೊಡ್ರ.
ಇವತ್ತು ಕಲಬುರಗಿ ಜಿಲ್ಲೆಯ ಎಸ್ ಪಿ ಅವರ ಕಚೇರಿ ಮುಂದೆ ಒಂದು ಪ್ರತಿಭಟನೆ ಮಾಡಿ ನಾವು ಮನವಿ ಪತ್ರ ಕೊಡ್ಲಿಕ್ಕೆ ಬಂದಿದ್ದೀವಿ. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಕೋಲಿ ಸಮಾಜಕ್ಕೆ ಬೆಂಕಿ ಹತ್ಯದಂತ ಹೇಳಕ್ ಬಂದೀವಿ. ಯಾಕಂದ್ರೆ ಇವತ್ತು ನಿರಂತರವಾದಂಥ ಅನ್ಯಾಯ ನಮ್ಮ ಜನಾಂಗಕ್ಕೆ, ನಮ್ಮ ಸಮಾಜ ಮ್ಯಾಗ ಆಗ್ಲಿಕತ್ತದ. ಇವತ್ತೇನು ಶಹಾಬಾದ್ ತಾಲೂಕಿನ ಚಿತ್ತಾಪುರ ಕ್ಷೇತ್ರದ ಮುತ್ತಗಾ ಗ್ರಾಮ ಇದೆ, ಆ ಗ್ರಾಮದಲ್ಲಿ ನಮ್ಮ ಕುಲಗುರು ನಿಶರಣ ಅಂಬಿಗರ ಚೌಡಯ್ಯನವರ ಒಂದು ಮೂರ್ತಿಯನ್ನ ಭಗ್ನ ಮಾಡಿದ್ದಾರೆ ಕಿಡಿಗೇಡಿಗಳು. ಇವತ್ತು ಕತ್ತಲೆಯಲ್ಲಿ ಹೋಗಿ ಕೈ ಕಡ್ದಾರ. ಕತ್ತಲೆಯಲ್ಲಿ ಹೋಗಿ ಕೈ ಕಡಿದು ಮುಖಕ್ಕೆ ಏನೋ ಒಂದು ಎರಚಿ ಇವತ್ತು ಬಹಳ ಒಂದು ದುಸ್ಸಾಹಸ ಇದು. ಇವತ್ತು ಕತ್ತಲೆಯಲ್ಲೇ ಬರುವಂತ ಕಿಡಿಗೇಡಿಗಳು ಇಂಥ ಕೃತ್ಯ ಮಾಡಿದ್ದಾರೆ. ಅವರಿಗೆ ಇವತ್ತು ನಾವು ಶೀಘ್ರವಾಗಿ ಬಂಧಿಸ್ಬೇಕಂತ ತಿಳ್ಕೊಂಡು ಸರ್ಕಾರ ಇವತ್ತು ನಮ್ಮ ಪೊಲೀಸ್ ಇಲಾಖೆಯ ಕಚೇರಿ ಎಸ್ ಪಿ ಕಚೇರಿ ಮುಂದೆ ನಾವು ಮನವಿ ಪತ್ರ ಕೊಡ್ಲಿಕ್ಕೆ ಬಂದಿದ್ದೇವೆ. ಇವತ್ತು ಆ ಒಂದು ಏನು ಕಿಡಿಗೇಡಿಗಳಿದ್ದಾರೆ, ಇವತ್ತು ಅವರಿಗೆ ತಕ್ಷಣವಾಗಿ ಬಂಧಿಸಬೇಕು. ಇವತ್ತು ಅವ್ರ ಜೊತೆ ಯಾರ್ಯಾರಿದ್ದಾರೆ, ಅವರಿಗೆ ಯಾರ್ಯಾರು ಪಿತೂರಿ ಮಾಡಿದ್ದಾರೆ, ಅವ್ರ ಜೊ ಹಿಂದ್ಗಡೆ ಯಾರ್ಯಾರಿದ್ದಾರೆ ಅವರನ್ನು ಕೂಡ ಇವತ್ತು ಆ ಒಂದು ಪ್ರಕರಣದಲ್ಲಿ ತನಿಖೆ ಮಾಡಿ ಅವ್ರಿಗೆ ಕೂಡ ಜೈಲಿಗೆ ಕಳಿಸುವಂತ ಒಂದು ಕೆಲಸ ಇವತ್ತು ಪೊಲೀಸ್ ಇಲಾಖೆ ಮಾಡ್ಬೇಕಂತ ತಿಳ್ಕೊಂಡು ನಾವೆಲ್ಲರೂ ಒತ್ತಾಯ ಮಾಡೋ ಸಲುವಾಗಿ ಇವತ್ತು ಕಲಬುರಗಿ ಎಸ್ ಪಿ ಕಚೇರಿ ಇವತ್ತು ಜಗತ್ ವೃತ್ತದಿಂದ ಇಲ್ಲಿವರೆಗೆ ಬಂದು ನಾವು ಮನವಿಯನ್ನ ಕೊಡ್ಲಿಕ್ಕೆ ಬಂದಿದ್ದೀವಿ. ಮಾನ್ಯರೇ, ಅವರನ್ನ ಈ ಕೂಡಲೇ ಬಂಧಿಸಬೇಕು. ಇವತ್ತು ನಮ್ಮ ಏನು ಕುಲಗುರು ನಿಶಾಣ ಅಂಬಿಗರ ಚೌಡಯ್ಯನವರಿಗೆ ಅನ್ಯಾಯ ಮಾಡಿದ್ದಾರೆ. ನಮ್ಮೆಲ್ಲರ ಒತ್ತಾಯ ಏನಪ್ಪಾ ಅಂದ್ರೆ ಅವರಿಗೆ ಬಂಧಿಸಿ ಇವತ್ತು ಅವನಿಗೆ ಕೋರ್ಟಿಗೆ ಒಯ್ಬೇಕಾದ್ರೆ ಇವತ್ತು ಅವನಿಗೆ ಅರಬತ್ತಲೆ ಮಾಡಿ, ಸಾರ್ವಜನಿಕವಾಗಿ ಅರಬತ್ತಲೆ ಮಾಡಿ ಅವನಿಗೆ ಕೋರ್ಟಿಗೆ ಒಯ್ಬೇಕು. ಇವತ್ತು ನಮ್ಮ ಏನು ಅಂಬಿಗರ ಚೌಡಯ್ಯನವರ ಒಂದು ಮೂರ್ತಿಗಳಿವೆ, ಪುತ್ಥಳಿಗಳಿವೆ, ಅದಲ್ಲದೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ, ಇವತ್ತು ಬಸವಣ್ಣನವರ ಒಂದು ಏನು ಮೂರ್ತಿಗಳಿದ್ದಾವೆ ಎಲ್ಲೆಲ್ಲಿ, ಅಲ್ಲೆಲ್ಲವೂ ಕೂಡ ಸಿ ಸಿ ಕ್ಯಾಮ್ರಾ ಕೂಡಿಸುವ ವ್ಯವಸ್ಥೆ ಇವತ್ತು ಸರ್ಕಾರ ಮಾಡಿ ಇವತ್ತು ಎಲ್ಲ ಶರಣರಿಗೆ ರಕ್ಷಣೆ ನೀಡುವ ಕೆಲಸ ಇವತ್ತು ಸರ್ಕಾರ ಮಾಡ್ಬೇಕಂತ ನಾವು ಸರ್ಕಾರ ಮೇಲೆ ಕೂಡ ಒತ್ತಡವನ್ನು ಹೇರ್ತಾ ಇದ್ದೇವೆ. ಅದಲ್ಲದೆ ಇವತ್ತು ಏನು ನಮ್ಮ ಈ ಒಂದು ಹೋರಾಟ, ಇವತ್ತು ನಾವಿಲ್ಲಿ ಬಂದಂಥವ್ರು ಎಲ್ಲರೂ ಇವತ್ತು ನಾವು ಎಲ್ಲ ಮುಖಂಡರು, ಎಲ್ಲ ಸಂಘಟನೆಗಳ ಅಧ್ಯಕ್ಷರುಗಳು ಇಲ್ಲಿ ಬಹಳಷ್ಟು ಜನ ಭಾಗವಹಿಸಿದೆ. ಇವತ್ತು ಕೋಲಿ ಸಮಾಜದಲ್ಲಿರುವಂಥ ಸಂಘಟನೆಗಳು, ಇವತ್ತು ತಳವಾರ ಸಮಾಜದಲ್ಲಿರುವಂಥ ಸಂಘಟನೆಗಳು, ಇವತ್ತು ತಳವಾರ ಸಮಾಜದ ಸಂಘಟನೆಯವರು ಕೂಡ ನಮ್ಮ ಜೊತೆಯಲ್ಲಿ ಇವತ್ತು ಇಲ್ಲಿ ಬಂದಿದ್ದಾರೆ. ಇವತ್ತು ಈ ಒಂದು ಅನ್ಯಾಯವನ್ನು ಖಂಡಿಸಲಿಕ್ಕೆ ನಾವೆಲ್ಲರೂ ಇಲ್ಲಿ ಬಂದಿದ್ದೀವಿ. ಇವತ್ತು ಏನು ಈ ಕೂಡಲೇ ಆ ಒಂದು ಕಿಡಿಗೇಡಿಗಳಿಗೆ ಏನಪ್ಪಾ ಅಂದ್ರೆ ಇವತ್ತು ನಮ್ಮ ಶರಣರಿಗೆ ಏನು ಕತ್ತಲಲ್ಲಿ ಹೋಗ್ತಾ ಇದ್ದಾರೆ ಕೆಲವು ಜನ, ಈ ರಾಜ್ಯದಲ್ಲಿ ಅಶಾಂತಿ ಉಂಟು ಮಾಡುವಂತ ಸಂದರ್ಭ ಇವತ್ತು ಈ ರಾಜ್ಯದಲ್ಲಿ ಕೆಲವು ಸಚಿವರು ಮಾಡ್ತಾ ಇದ್ದಾರೆ. ಕೆಲವು ಸಚಿವರು ಹಿಂದಿನ ಮಗ್ಗಲ ಎತ್ತಿ ಕಟ್ಟುವ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಯಾದಗಿರಿಯಲ್ಲಿ ನಮ್ಮ ನಿಶರಣ ಅಂಬಿಗರ ಚೌಡಯ್ಯನವರಿಗೆ ಅವಹೇಳನವಾಗಿ ಮಾತನಾಡಿದ್ದಾರೆ. ಅದರ ಹಿಂದೆ ಆ ಒಂದು ಸಮಾಜದ ಸಚಿವರಿದ್ದಾರೆ. ಯಾದಗಿರಿಯಲ್ಲಿ ಏನು ಮಾತಾಡಿದ್ರು ನಿಶರಣ ಅಂಬಿಗರ ಚೌಡಯ್ಯನವರ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ. ಅವರ ಹಿಂದೆ ಅವರ ಸಚಿವರ ಕುಮ್ಮಕ್ಕಿದೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಇದು ಸಾಧ್ಯವಿಲ್ಲ. ನೀವು ಕೋಲಿ ಸಮಾಜಕ್ಕೆ ಹತ್ತಿಡ್ತೀರಿ ಅಂದ್ರೆ ಅದು ಎಂದೂ ಸಾಧ್ಯ ಇಲ್ಲ. ಕೋಲಿ ಸಮಾಜ ಯಾವತ್ತೂ ಕೂಡ ಕೈ ಕಟ್ಕೊಂಡು ಕೂಡೋದಲ್ಲ. ಯಾರಿಗಾದರೂ ಅನ್ಯಾಯ ಆದ್ರೆ ಮೊದಲು ಹೋಗಿ ನಿಂತು ಪೊಲೀಸರಿಗಿಂತ ಮೊದಲು ನಿಂತು ಕೆಲಸ ಮಾಡುವಂತ ಸಮಾಜ ಇವತ್ತು ಪೊಲೀ ಕೋಲಿ ಸಮಾಜ. ಈ ರಾಜ್ಯದಲ್ಲಿ, ದೇಶದಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಕೂಡ ಇವತ್ತು ಪೊಲೀಸ್ ಇಲಾಖೆ ಏನು ಇವತ್ತು ಕೆಲಸ ಇದೆ, ಆ ಕೆಲಸ ಮಾಡಿದಂಥವ್ರು ಯಾರಪ್ಪ ಅಂದ್ರೆ ಕೋಲಿ ಸಮಾಜ. ಇವತ್ತು ಜಮಾದಾರ್ ಅಂತಿದೆ, ಇವತ್ತು ಪೊಲೀಸ್ ಠಾಣೆಯಲ್ಲಿ ಜಮಾದಾರ್ ಅಂತ ಒಂದು ಹುದ್ದೆ ಇದೆ. ಇವತ್ತು ತಳವಾರ, ವಾಲಿಕರ್, ಹವಾಲ್ದಾರ್ ಇವೆಲ್ಲ ಹುದ್ದೆ, ಇವತ್ತು ನಾಟಿಕಾರ್ ಪ್ರತಿಯೊಂದು ಇವತ್ತು ಊರಿಗೆ ಗಸ್ತು ತಿರುಗುವಂತ ಕೆಲಸ ಮಾಡಿದ್ದಾರೆ. ಇವತ್ತು ಊರಿನಲ್ಲಿರುವಂತಹ ಏನು ಗೌಡ್ರಿದ್ರು, ಕುಲಕರ್ಣಿ ಅವರೆಲ್ಲರೂ ಏನು ರಾಜ ಮಹಾರಾಜ ಇದ್ರು, ಅವರ ಕೈಯಲ್ಲಿ ಇವತ್ತು ಕೆಲಸ ಮಾಡಿದ್ದಾರೆ. ಈ ದೇಶದಲ್ಲಿ ಒಂದು ಕೊಡುಗೆ ಕೊಟ್ಟಿದ್ದೀವಿ ನಾವು. ಹಿಂದಿನ ಇತಿಹಾಸ ತೆಗೆದು ನೋಡ್ರಿ, ಎಲ್ಲಿಯಾದರೂ ಒಂದು ಅನಾಹುತವಾಗಿ ಯಾರಾದ್ರೂ ಸತ್ರು ಅಂದ್ರೆ ಅಲ್ಲಿ ರಾತ್ರಿ ಬೆಳಗನ ಅವರಿಗೆ ಕಾಯ್ದು ಆ ಒಂದು ವ್ಯವಸ್ಥೆಯನ್ನ ಮಾಡಿದಂಥವ್ರು ಪೊಲೀಸ್ ಸಮಾಜ.
ಪೊಲೀಸ್ ಇಲಾಖೆಯ ಕೆಲಸನೇ ಇವತ್ತು ನಾವು ಮಾಡಿದ್ದೀವಿ. ಇವತ್ತು ನಮ್ಮ ಯಾರ ರಾಜ ರಾಜ ಮಹಾರಾಜ ಕೂಡ ನಮ್ಮ ಕೈ ಹಿಡಿದಿಲ್ಲ. ಇವತ್ತು ಯಾವ ಆ ಹಿಂದಿನ ಪುಡಾರಿಗಳು, ಇವತ್ತು ಕುಲಕರ್ಣಿ ಇರ್ಬೋದು, ಗೌಡ್ರು ಇರ್ಬೋದು, ಊರಿನ ಏನು ವ್ಯವಸ್ಥೆ ಮಾಡ್ತಾರೆ, ಅವ್ರು ಯಾರೂ ಕೂಡ ನಮ್ಮ ಕೈ ಹಿಡಿದಿಲ್ಲ. ನಮ್ಮ ಜನರಿಗೆ ಎಲ್ಲಿ ಒಂದು ಜಮೀನು ಕೊಟ್ಟಿಲ್ಲ, ಎಲ್ಲಿ ಒಂದು ಕೆಲಸ ಕೊಟ್ಟಿಲ್ಲ. ಅವ್ರ ಕೆಲಸ ಏನು ಮಾಡ್ಯಾರಪ್ಪ ಅಂದ್ರೆ ನಮಗೆ ದುಡಿಸುವ ಕೆಲಸ, ನಮ್ಮ ಹಿರಿಯರಿಗೆ ಇಂಥ ಕೆಲಸ ಮಾಡ್ಯಾರ. ಆದರೂ ಕೂಡ ನಾವು ಇವತ್ತು ಈ ಒಂದು ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇವತ್ತೇನು ಇಂಥ ಘಟನೆಗಳು ಪುನರ್ ಆಗಬಾರ್ದು. ಒಂದು ವೇಳೆ ಏನಾದರೂ ಆಗಿದ್ರೆ ಇವತ್ತು ಕೋಲಿ ಸಮಾಜ ಸುಮ್ಮನೆ ಕೂಡಲ್ಲ. ಇವತ್ತು ನಾವು ಮಾನ್ಯ ಎಸ್ ಪಿ ಸಾಹೇಬರಿಗೆ ಮನವಿ ಪತ್ರ ಕೊಡೋದ್ರ ಜೊತೆಗೆ ಒಂದು ಮಾತನ್ನು ಹೇಳ್ತಾ ಇದ್ದೀವಿ. ಇವತ್ತಿಗೆ ಕೂಡಲೇ ಇಪ್ಪತ್ನಾಲ್ಕು ಗಂಟೆ ಇರ್ಬೋದು, ಇಪ್ಪತ್ನಾಲ್ಕು ಗಂಟೆ ಆಗದ್ರ ಒಟ್ಟೆ ಎರಡು ಮೂರು ದಿವಸ ಒಳಗಡೆ ಅವರಿಗೆ ಬಂಧಿಸಬೇಕು. ಇಲ್ಲ ಅಂದ್ರೆ ಇವತ್ತು ಕಲಬುರಗಿಯಲ್ಲಿ ಕಲಬುರಗಿ ಬಂದ್ ಕರೆ ಕೊಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಏನು ಅಲ್ಲಿ ಆ ಒಂದು ಮೂರ್ತಿ ಇದೆ, ಆ ಮೂರ್ತಿ ಇವತ್ತು ಸರ್ಕಾರ ಕೂಡಿಸ್ತಾ ಬಿಡ್ತದೋ, ಇದನ್ನು ಕೂಡಿಸ್ಲಿಕ್ಕೆ ನಾವು ಕೇಳ್ತಾ ಇಲ್ಲ. ಯಾರು ಹಾನಿ ಮಾಡ್ಯಾರ, ಅವರಿಗೆ ಅನ್ಯಾಯ ಮಾಡ್ಯಾರ, ಅವ್ರಿಗೆ ಒಳಗೆ ಹಾಕಬೇಕು. ಇವತ್ತು ನಮ್ಮ ಶರಣರಿಗೆ ಏನು ಮೂರ್ತಿಗಳಿವೆ, ಇವತ್ತು ಸರ್ಕಾರ ಎಷ್ಟು ಮಟ್ಟಿಗೆ ಕೊಡ್ತಾ ಇದೆ. ಇವತ್ತು ಕಲಬುರಗಿ ನಗರದಲ್ಲಿ ಕೂಡ ಒಂದು ಅಡಿಪ ಪೂಜೆ ಮಾಡಿದ್ರು, ಒಂದು ಮೂರ್ತಿ ಇಲ್ಲ. ಇವತ್ತು ನಾವು ಸಾಕಷ್ಟು ಹೋರಾಟ ಮಾಡಿದ್ವಿ ಶ- ನಮ್ಮ ಶಾ ಬಜಾರ್ ನಾಕಾದಲ್ಲಿ. ಅಲ್ಲಿ ಕೂಡ ಇವತ್ತು ಪರ್ಮಿಷನ್ ಕೊಡಲ್ಲ. ಎಲ್ಲಿ ಕೂಡ ಸರ್ಕಾರ ನಮಗೆ ನಮ್ಮ ಶರಣರಿಗೆ ಅನ್ಯಾಯ ಮಾಡೋದು ಇವತ್ತು ಯಾವುದೇ ಸರ್ಕಾರ ಇಲ್ಲ. ಕೊನೆಯ ಬಿಜೆಪಿ ಸರ್ಕಾರ ಇದ್ದಾಗ ಕೂಡ ನಾವು ಮನವಿ ಪತ್ರ ಕೊಟ್ಟಿವಿ. ಶಾ ಬಜಾರ್ ನಾಕಾದಲ್ಲಿ ಮೂವತ್ತು ವರ್ಷದಿಂದ ಅದನ್ನ ಸರಿಪಡಿಸಬೇಕಂತೇಳಿ. ಇವತ್ತು ಕೂಡ ಈ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀವಿ. ಇವತ್ತು ಕೂಡ ಅದು ಮನವಿ ಪ- ಒಂದು ಪರ್ಮಿಷನ್ ಕೊಟ್ಟಿಲ್ಲ. ಹೀಗಾಗಿ ನಾವು ಸರ್ಕಾರಕ್ಕೆ ಕೂಡ ಒತ್ತಾಯ ಮಾಡ್ತೀವಿ, ಇವತ್ತು ಪೊಲೀಸ್ ಇಲಾಖೆಗೆ ಒತ್ತಾಯ ಮಾಡ್ತಾ ಇದ್ದೀವಿ, ಈ ಕೂಡಲೇ ಅವರನ್ನು ಬಂಧಿಸಬೇಕು. ಇಲ್ಲದೆ ಹೋದರೆ ಇದೇ ಇದೇ ರೀತಿ ಮುಂದುವರೆದ್ರೆ ಇವತ್ತು ಕಲಬುರಗಿ ಬಂದ್ ಕರೆ ಕೊಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಮಾನ್ಯ ಎಸ್ ಪಿ ಸಾಹೇಬರಿಗೆ ನಾವೊಂದು ಮನವಿ ಪತ್ರವನ್ನ ಓದಿ ಅವರಿಗೆ ಕೊಡ್ತಾ ಇದ್ದೀನಿ. ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು, ಕಲಬುರಗಿ ಜಿಲ್ಲೆ. ಮಾನ್ಯರೇ, ಕಲಬುರಗಿ ಜಿಲ್ಲೆಯ ಶಹಾಬಾದ್ ತಾಲೂಕಿನ ಮುತ್ತಗಿ ಗ್ರಾಮದಲ್ಲಿ ಶ್ರೀ ನಿಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನಗೊಳಿಸಿದ ಕಿಡಿಗೇಡಿಗಳನ್ನು ಬಂಧಿಸುವ ಆ ಒಂದು ಕ್ರಮ ಕೈಗೊಳ್ಳಬೇಕಂತ ತಿಳ್ಕೊಂಡು ನಾವು ಇವತ್ತ ಮಾನ್ಯ ಎಸ್ ಪಿ ಸಾಹೇಬರಿಗೆ ಮನವಿ ಪತ್ರ ಕೊಡ್ತಾ ಇದ್ದೀವಿ.
ಮಾಹಿತಿ ಬಂದ ತಕ್ಷಣ ನಾವು ತಕ್ಷಣ ಹೋಗ್ಬಿಟ್ಟು ಅಲ್ಲಿ ಎಫ್ ಐ ಆರ್ ರಿಜಿಸ್ಟರ್ ಮಾಡಿದ್ದೀವಿ ಮತ್ತು ಇದರಲ್ಲಿ ಯಾವುದೇ ಥರದ ಲೋಪ ಲ್ಯಾಪ್ಸಸ್ ಆಗಬಾರ್ದು ಅಂತ ನಾವೆಲ್ಲ ಸೈಂಟಿಫಿಕ್ ಟೀಮ್ಸು, ಫಾರೆನ್ಸಿಕ್ ಟೀಮ್ಸು ಮತ್ತು ಎಲ್ಲ ತರಹ ಎಲ್ಲ ಸೈಂಟಿಫಿಕ್ ಟೀಮ್ಸ್ನ ಇನ್ವಾಲ್ವ್ ಮಾಡಿದ್ದೀವಿ. ತದನಂತರ ನಾವು ಈಗಾಗಲೇ ಒಂದು four to five teams, P S I ಮತ್ತು ಇನ್ಸ್ಪೆಕ್ಟರ್ ಮತ್ತು ಅಡಿಷನಲ್ ಎಸ್ ಪಿ ಸೂಪರ್ವಿಷನ್ ಕೊಟ್ಟಿದ್ದೀನಿ. ಇಮಿಡಿಯೇಟಾಗಿ ಯಾವುದೇ ಕಾರಣಕ್ಕಾಗಿ ಇದರಲ್ಲಿ ವಿಳಂಬ ಆಗಬಾರ್ದು. ತಕ್ಷಣ ಅವ್ರು ಯಾರಿದ್ದಾರೋ ಅವರ ಪತ್ತೆ ಮಾಡಬೇಕು, ಯಾರು ಮಾಡಿದ್ರು ಈ ಕೃತ್ಯ ಅನ್ನೋದು ಅವ್ರಿಗೆ ಅರೆಸ್ಟ್ ಮಾಡಬೇಕು ಅಂತ ನಮಗೆ ಈಗಾಗಲೇ ಎಲ್ಲ ಅಧಿಕಾರಿಗಳು ಹೇಳಿದ್ದೀವಿ. ಕಂಟಿನ್ಯೂ ಆಗಿ ಪ್ರತಿಯೊಂದು ಗಂಟೆ ಏನೇನು ಆಗ್ತಾ ಇದೆ ಅಂತ ತಿಳ್ಕೊಳ್ತಾ ಇದ್ದೀವಿ. ಮತ್ತು ನಮ್ಮ ಟೀಮ್ಸ್ ಎಲ್ಲ ಗ್ರೌಂಡಲ್ಲಿ ಅವರಲ್ಲಿ ಫುಲ್ ಆಕ್ಟಿವ್ ಇದ್ದರು.
ನಾವು ನಿನ್ನ ಮೊಬೈಲ್ ಉಂಟು.
ನಾವು ಆದಷ್ಟು ಬೇಗ ಅವ್ರನ್ನ ಇಮಿಡಿಯೇಟಾಗಿ ಅರೆಸ್ಟ್ ಮಾಡ್ತೀವಿ. ಇದು ನಾವು ಪ್ರಯಾರಿಟಿ ನಂಬರ್ ಒನ್ ಈ ಕೇಸ್ ನಾವು ಕೊಟ್ಟು ಅವ್ರನ್ನೇ ನಾವು ಪತ್ತೆ ಮಾಡಿ ಅರೆಸ್ಟ್ ಮಾಡ್ತೀವಿ ಅಂತ ನಾವು.